ನಮಸ್ತೆ ಸ್ನೇಹಿತರೆ, welcome to Siri coaching classes. So ಇವಾಗಲೇ ನಾವು ಐದು ಟೈಪ್ಸ್ ನೋಡಿದ್ದೀವಿ ಆಲ್ರೆಡಿ ಮೆಂಟಲ್ ಎಬಿಲಿಟಿನಲ್ಲಿ. ನವೋದಯಕ್ಕೆ ಸಂಬಂಧಪಟ್ಟಂತೆ ಐದು ಮೆಂಟಲ್ ಎಬಿಲಿಟಿ ಟೈಪ್ಸ್ನ ನಾವು ನೋಡಿದ್ದೀವಿ. ಸಿಕ್ಸ್ ಟೈಪ್ ನೋಡೋದಾದರೆ ನಾವು construction of circles and squares ಮತ್ತು ಟ್ರಯಾಂಗಲ್ಸ್. ಅಂದರೆ ಇಲ್ಲಿ ಚಿತ್ರಗಳಲ್ಲಿ ಏನು ಮಾಡಿರ್ತಾರೆ, ಅರ್ಧ ಅರ್ಧ ಚಿತ್ರಗಳನ್ನು ಕೊಟ್ಟಿರ್ತಾರೆ, ಆಫ್ ಆಫ್ ಚಿತ್ರ ಕೊಟ್ಟಿರ್ತಾರೆ. ಈ ಒಂದು ಚಿತ್ರಕ್ಕೆ ಇದರಲ್ಲಿ ಯಾವುದು ಪಾರ್ಟ್ ಇದಕ್ಕೆ ಸೂಟೇಬಲ್ ಆಗುತ್ತೆ, ಹಾಗಾದರೆ ಒಂದು ಸರ್ಕಲ್ ನಂತರದಲ್ಲಿ ಸ್ಕ್ವಯರ್ ಅಥವಾ ಟ್ರಯಾಂಗಲ್. ನಾವು ಕನ್ನಡದಲ್ಲಿ ಹೇಳೋಕ್ಕಾದ್ರೆ ರೇಖಾತ್ಮಕ ಚಿತ್ರಗಳೇನು ಬರುತ್ತೆ, ಚೌಕಾಕಾರಗಳು ಮತ್ತು ವೃತ್ತಗಳು, ನಂತರದಲ್ಲಿ ತ್ರಿಕೋನಾಕಾರಗಳು ಏನು ಬರುತ್ತೆ, ಅದನ್ನು ಆಫ್ ಆಫ್ ಕೊಟ್ಟಿರ್ತಾನೆ. ಸೊ ಅದನ್ನು ನೋಡಿಬಿಟ್ಟು ನಾವು ಇದನ್ನು ಕಂಪ್ಲೀಟ್ ಮಾಡಬೇಕು. ಲೈಕ್ ಇದರಲ್ಲಿ ನೋಡಿ, ಇಲ್ಲಿ ಸರ್ಕಲ್ ಕೊಟ್ಟಿದ್ದಾನೆ ಬಟ್ ಆಫ್ ಕೊಟ್ಟಿದ್ದಾನಲ್ವಾ, ಇದನ್ನು ಕಂಪ್ಲೀಟ್ ಮಾಡ್ಬೇಕು ನಾವು ಇಲ್ಲಿ ಇದನ್ನು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ ಅಲ್ವಾ. ಸೊ ಈ ಜಾಗಕ್ಕೆ ಯಾವ ಚಿತ್ರವನ್ನ ನೀವು ಹಾಕಿದರೆ ಕಂಪ್ಲೀಟ್ ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ, ಸೊ ಈ ದಿನ ನಾವು construction of circles and squares ಮತ್ತು ಟ್ರಯಾಂಗಲ್ಸ್ ಬರ್ತಕ್ಕಂಥ ಈ ಪಾರ್ಟಲ್ಲಿ ಬರುವಂತಹ ಒಂದು ಚಿತ್ರಗಳ ಬಗ್ಗೆ ನಾವು ನೋಡೋಣ. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು Siri Coaching classes ಚಾನಲ್ನ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನವೋದಯಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಕಾನ್ಸೆಪ್ಟ್ ಮೇಲೆ ನಿಮಗೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಆ ಒಂದು ಏನಾದರೂ ಪ್ರಿಪ್ರೇಷನ್ ನಿಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಒಂದು ಚಾನಲ್ನ ಫಾಲೋ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಓಕೆ, ವಿಡಿಯೋಸ್ಗಳನ್ನು. ಓಕೆ, ಸೊ ಇದನ್ನು ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೋದು. ಸೊ ಡೈರೆಕ್ಟಾಗಿ ಈ ಮಕ್ಕಳಿಗೆ ಈ ಒಂದು ವಿಡಿಯೋಸ್ನ ತೋರಿಸಿದರೆ ನಿಮ್ಮ ಮಕ್ಕಳಿಗೆ ಅರ್ಥ ಆಗುತ್ತೆ. ಓಕೆ, ಸೊ ಒಂದೊಂದಾಗಿ ನಾವು ಸಾಲ್ವ್ ಮಾಡ್ತಾ ಹೋಗ್ಬಿಡೋಣ. ಓಕೆ, ಸುಮ್ಮನೆ ಥಿಯರಿ ಹೇಳಿದರೆ ನಿಮಗೆ ಯಾವುದು ಅರ್ಥ ಆಗಲ್ಲ. ಸೊ ಒಂದೊಂದಾಗಿ ಸಾಲ್ವ್ ಆದರೆ ನಿಮಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗುತ್ತೆ. ಓಕೆ, ಸೊ ಮೊದಲನೇ ಪ್ರಶ್ನೆ ಡೈರೆಕ್ಟಾಗಿ ಬಂದ್ಬಿಡೋಣ. ಓಕೆ, ಸೊ ಈ ಒಂದು ಚಿತ್ರ ಹೇಗಿದೆ ನೋಡಿ. ಓಕೆ, ಸೊ ನಮಗೆ ಇದು ಚೌಕಾಕಾರ ಥರ ಕಾಣಿಸ್ತಾ ಇದೆ, ಬಟ್ ಇಲ್ಲಿ ಒಂದು ಸ್ವಲ್ಪ ಪಾರ್ಟ್ ಮಿಸ್ ಆಗಿದೆ ನಮಗೆ, ಕರೆಕ್ಟಾ? ರೈಟ್. ಸೊ ಈ ಒಂದು ಭಾಗಕ್ಕೆ ಯಾವ ಒಂದು ಪಾರ್ಟ್ ಅಂದರೆ ಎ, ಬಿ, ಸಿ ಮತ್ತು ಡಿ ಆಪ್ಷನ್ಸ್ ಕೊಟ್ಟಿದ್ದಾರೆ, ಯಾವ ಪಾರ್ಟ್ ಅದಕ್ಕೆ ಹಾಕಿದರೆ ಸರಿ ಹೋಗುತ್ತೆ ಅಂತ ನೋಡೋದಾದರೆ ನೋಡಿ, ಡೈರೆಕ್ಟಾಗಿ ನೋಡ್ಬೋದು, ನೋಡಿದ ತಕ್ಷಣವೇ ಅರ್ಥ ಆಗುತ್ತೆ. ಸೊ ಈ ಒಂದು ಭಾಗಕ್ಕೆ ಸರಿಯಾದಂಥ ಉತ್ತರ ಬಂದು ಇದು ಆಗಲ್ಲ, ಇದು ಕೂಡ ಆಗಲ್ಲ. ಓಕೆ, ಸೊ ಸಿ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಸೊ ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ನೋಡಿ ಸ್ನೇಹಿತರೆ. ಸೊ ಹೇಗಿದೆ, ಇಲ್ಲಿ ಒಂದು ತ್ರಿಕೋನ ಕೊಟ್ಟಿದ್ದಾರೆ. ಓಕೆ, ಬಟ್ ಇದನ್ನ ಸ್ಕ್ವಯರ್ ಆಗಿ ಕಂಪ್ಲೀಟ್ ಮಾಡಿ ಅನ್ನೋ ಥರ ಅವನು ಕೊಟ್ಟಿದ್ದಾನೆ, ರೈಟ್? ಸೊ ನೋಡಿ, ಇದನ್ನ ನೋಡಿದ್ರೆ ಇದು ಕೂಡ ಚೌಕಾಕಾರ ಬರುತ್ತೆ, ಸ್ಕ್ವಯರ್ ಬರುತ್ತೆ. ಈ ಒಂದು ಜಾಗಕ್ಕೆ ಯಾವ ಪಾರ್ಟ್ ಅಂದ್ರೆ ಎ, ಬಿ, ಸಿ ಮತ್ತೆ ಡಿ ಯಾವುದನ್ನು ಹಾಕಿದ್ರೆ ಇದು ಕಂಪ್ಲೀಟ್ ಆಗುತ್ತೆ, ಸೊ ಈ ಒಂದು ಚಿತ್ರ ಕಂಪ್ಲೀಟ್ ಆಗುತ್ತೆ ಅಂತ ನೋಡೋದಾದ್ರೆ ಡೈರೆಕ್ಟಾಗಿ ನೋಡಿ ಹೇಳ್ಬೋದು, ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಸೊ ಅದೇ ರೀತಿಯಾಗಿ ನೀವು ಥರ್ಡ್ ಒನ್ ನೋಡಿ, ಮೂರನೇದೊಂದು ಚಿತ್ರ ನೋಡಿ. ಮೂರನೇ ಚಿತ್ರ ಏನಾಗಿದೆ, ಇದು ಕೂಡ ಸ್ಕ್ವಯರಲ್ಲೇ ಬಂದಿದೆ, ಬಟ್ ನೋಡ್ಬಿಟ್ಟು ಕಂಪ್ಲೀಟ್ ಮಾಡೋದು ಯಾವ್ದು ಬರುತ್ತೆ ಈ ಥರ ನೋಡಿ, ಈ ಥರ ಮಾಡ್ಕೊಳ್ಬೇಕು ನೀವು, ನಿಮಗೇನಾಗುತ್ತೆ ಈಸಿ ಆಗುತ್ತೆ. ಓಕೆ, ಇಲ್ಲಿ ನೋಡಿ, ಇದಕ್ಕೆ ಪಾರ್ಟ್ ಯಾವ್ದು ಬರುತ್ತೆ, ಇದು ಬರುತ್ತಾ, ಇದು ಬರುತ್ತಾ, ಇದು ಬರುತ್ತಾ, ಇದು ಬರುತ್ತಾ? ಹ್ಮ್ ಈಸಿಯಾಗಿ ಹೇಳ್ಬೋದು, ಯಾಕಂದ್ರೆ ಇಲ್ಲಿ ಲೈನು ಸ್ಟ್ರೈಟ್ ಬಂದಿದೆ, ಇಲ್ಲಿ ಕ್ರಾಸ್ ಆಗಿದೆ. ಸೊ ಆ ಕಾರಣದಿಂದ ಆಪ್ಷನ್ ಡಿ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡೋದಾದ್ರೆ, ಸೊ ಇಲ್ಲೊಂದು ಮೂರು ಭಾಗ ಕೊಟ್ಟಿದ್ದಾನೆ, ಒಂದು ಭಾಗ ಮಿಸ್ ಆಗಿದೆ. ಸೊ ಅದು ಆಪ್ಷನ್ ಎ ಅಂತ ಹೇಳ್ಬೋದು. ಓಕೆ, ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ನೋಡಿ, ಫಿಫ್ತ್ ಒನ್ ಯಾವ್ದು ಬರುತ್ತೆ, ಈಸಿಯಾಗಿ ಹೇಳ್ಬೋದಲ್ವಾ? ಸೊ ಯಾವ್ದು ಬರುತ್ತೆ? ಸೊ ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ. ಯಾಕೆ ಸಿ ಕೂಡ ಅದೇ ತರ ಇದೆ, ಬಟ್ ಗ್ಯಾಪ್ ನೋಡಿ, ಇದು ಕಡಿಮೆ ಇದೆ, ಇದು ಜಾಸ್ತಿ ಇದೆ, ಬಟ್ ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಕಡಿಮೆ ಇದೆ. ಆ ಕಾರಣದಿಂದ ಸರಿಯಾಗಿ ನೋಡಿಕೊಂಡು ಅರ್ಥ ಮಾಡ್ಕೊಂಡು ಮಾಡ್ಬೇಕಾಗುತ್ತೆ. ಓಕೆ, ಸೊ ಸಿಕ್ಸ್ ಕೂಡ ಯಾವ ರೀತಿ ಇದೆ ನೋಡಿದರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ಯಾವ್ದು ಬರುತ್ತೆ. ಸೊ ಆಪ್ಷನ್ ಡಿ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ಸೊ ಅದೇ ರೀತಿಯಾಗಿ ಸೆವೆಂತ್ ಒನ್ ನೋಡಿ, ಎಲ್ಲವೂ ಕೂಡ ಚೌಕಾಕಾರದಲ್ಲೇ ಇಲ್ಲಿ ಬಂದಿದ್ದಾವೆ. ಸೊ ಆಪ್ಷನ್ ಇದನ್ನು ನೋಡಿದರೆ ಸಿ ಆನ್ಸರ್, ಕರೆಕ್ಟಾ? ಸೊ ಇದರಲ್ಲಿ ನೋಡಿ ಬೇರೆ ಬೇರೆ ವೆರೈಟಿ ಪ್ರಾಬ್ಲಮ್ಸ್ ಬರುತ್ತೆ. ಈಗ ನಿಮಗೆ ತ್ರಿಕೋನ ಆಕಾರದಲ್ಲಿ ಒಂದು ನೋಡಿ ಯಾವುದು ಸೂಟೇಬಲ್ ಆಗುತ್ತೆ ಅಂತ. ಇಲ್ಲಿ ಕ್ವೆಶನ್ ನಂಬರ್ ಟ್ವೆಲ್ ಇದೆ ಅಲ್ವಾ, ಇದು ತ್ರಿಕೋನ ಇದೆ. ಓಕೆ, ಇದನ್ನು ಕಂಪ್ಲೀಟ್ ಮಾಡೋಕ್ಕೆ ಏನಾಗಿದೆ, ತ್ರಿಕೋನ ಕಂಪ್ಲೀಟ್ ಮಾಡ್ಬೇಕಂದ್ರೆ ಹೇಗೆ, ಇದು ಒಂದು ಪೀಸ್ನ ಹಾಕ್ಬಿಟ್ರೆ ಸಾಕಾಗುತ್ತೆ. ಸಣ್ಣ ತ್ರಿಕೋನ ಯಾವ್ದು ಬರುತ್ತೆ, ಆಪ್ಷನ್ ಡಿ ಅನ್ನೋದು ಸರಿಯಾದಂತಹ ಉತ್ತರ. ಸೊ ನಾನು ಮಾಡ್ತಾ ಇರೋದೆಲ್ಲ ಸಿಂಪಲ್ ಸಿಂಪಲ್ ಪ್ರಾಬ್ಲಮ್ಸ್, ಬಟ್ ಇದೇ ಥರ ನಿಮಗೆ ಹೆವಿ ಇರುವಂಥ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಓಕೆ, ನಿಮ್ಮ ಒಂದು ಐಡಿಯಾಲಜಿ ಕೊಟ್ಟರೆ ನೀವು ಆಲ್ಮೋಸ್ಟ್ ಇದನ್ನು ಮಾಡ್ಬೋದು. ಸೊ ಟೆಂತ್ ಒನ್ ನೋಡಿ, ಇದು ಹೇಗಿದೆ, ಒಂದು ಸರ್ಕಲ್ ಕಂಪ್ಲೀಟ್ ಮಾಡಲಿಕ್ಕೆ ಯಾವುದಾಗತ್ತೆ, ಇಲ್ಲಿ ನೋಡಿ ಹೀಗೆ, ಕರೆಕ್ಟಾ? ಸೊ ಇಲ್ಲಿಂದ ಕಂಪ್ಲೀಟ್ ಮಾಡೋಕ್ಕೆ ಆಪ್ಷನ್ ಎ ಅನ್ನೋದು ಸರಿಯಾದಂತಹ ಉತ್ತರ.
ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರದಲ್ಲಿ ಈ ತಿಂಗಳಲ್ಲಿ ನಾನೊಂದು ಅನೌನ್ಸ್ ಮಾಡ್ತೀನಿ, ಆನ್ಲೈನ್ ಕ್ಲಾಸಸ್ ಕೂಡ ನಮ್ಮ ಕೋಚಿಂಗ್ ಕ್ಲಾಸಸ್ಸಿಂದ ಅವೈಲೇಬಲ್ ಇರುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಯಾವ ಡೇಟಿಂದ ಸ್ಟಾರ್ಟ್ ಆಗುತ್ತೆ ಅಂತ ನಿಮಗೆ ಇಂಟಿಮೇಷನ್ ನಾನು ಕೊಡ್ತೇನೆ. ಓಕೆ, ಸೊ ನೋಡಿ ಎಲ್ಲವೂ ಕೂಡ ಹೀಗೇ ಇರುತ್ತೆ, ನೋಡ್ಕೊಂಡು ಮಾಡ್ತಾ ಹೋಗ್ಬೇಕು. ಈಗ ನೋಡಿ ಇದನ್ನ ನೋಡಿ ಟ್ವೆಂಟಿ ಹೇಗಿದೆ, ಇಲ್ಲಿ ನೋಡಿ ಇದು ಕೂಡ ಸರ್ಕಲ್ ಥರ ತೋರಿಸಿದ್ದಾನೆ. ಸೊ ಸರ್ಕಲ್ ಕಂಪ್ಲೀಟ್ ಆಗಬೇಕು, ಕರೆಕ್ಟಾ? ಬಟ್ ಇದಕ್ಕೆ ಸೂಟೇಬಲ್ ಆಗುವಂಥದ್ದು ಆಪ್ಷನ್ ಬಿ ಅನ್ನುವಂಥ ಆನ್ಸರ್. ಓಕೆ, ಬಹುಶಃ ನಿಮಗೆ ಪಾರ್ಟ್ ಸಿಕ್ಸ್ ಅನ್ನೋದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ಸಂಬಂಧಪಟ್ಟಂಥ ಯಾವುದಾದ್ರೂ ಬುಕ್ಸ್ ತರಿಸ್ಕೊಳ್ಳಿ, ತರಿಸ್ಕೊಂಡು ಇದನ್ನು ಪ್ರಾಕ್ಟೀಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸೀಡ್ ಆಗ್ಬೋದು. ಓಕೆ, ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ, thank you. ಅದೇ ರೀತಿಯಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ವ, ಆನ್ಲೈನ್ ಕ್ಲಾಸಸ್ ಕೂಡ ಅವೈಲಬಲ್ ಇರುತ್ತೆ ನಮಗೆ. ಸೊ ಅಂಥವ್ರು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಸಮಯ ಮತ್ತು ದಿನಾಂಕನ ತಿಳಿಸ್ತೀನಿ. ಆ ದಿನದಿಂದ ಆನ್ಲೈನ್ ಕ್ಲಾಸಸ್ ಪ್ರಾರಂಭ ಆಗುತ್ತೆ. Okay, thank you, thank you so much. ಅದೇ ರೀತಿಯಾಗಿ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಯೂಟ್ಯೂಬ್ ವಿಡಿಯೋಸ್ಗೋಸ್ಕರ, ನವೋದಯಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬ್ ವಿಡಿಯೋಸ್ಗೋಸ್ಕರ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಸಂಖ್ಯೆಯಲ್ಲಿ ಯಾರಿಗಾದರೂ ನೀಡಿದರೆ ಅವರಿಗೆ ಈ ಒಂದು ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಮತ್ತು ಎಲ್ಲ ಥರದ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಏನಿದೆ, ಪ್ರತಿಯೊಂದು ಸ್ಕೂಲ್ಸ್ ಎಜು ನಾವು ಒಂದು ಕೋಚಿಂಗ್ ಕೊಡ್ತೇವೆ ನಮ್ಮ ಒಂದು ಚಾನಲ್ ಮುಖಾಂತರ. ನಂತರದಲ್ಲಿ ಆಫ್ಲೈನ್ ಕ್ಲಾಸಸ್ ಕೂಡ ಅವೈಲಬಲ್ ಇರುತ್ತೆ. Okay, thank you, thank you so much.